AKASHVANI ಮಡಿಕೇರಿ. ವಿಶ್ವ GLAUCOMA ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ MJ Vikram ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಆತ್ಮೀಯ ಕೇಳುಗರೆ, ಪ್ರತಿ ವರ್ಷ ಮಾರ್ಚ್ 10ರಿಂದ 16ರವರೆಗೆ ವಿಶ್ವ GLAUCOMA ಸಪ್ತಾಹ ಅಂತ ಆಚರಿಸ್ತೀವಿ. ಇವತ್ತು ಈ ಕಣ್ಣಿಗೆ ಬರುವಂಥ ಈ GLAUCOMA ಕಾಯಿಲೆ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ MJ Vikram ಅವರು. ನಮಸ್ಕಾರ ಡಾಕ್ಟರ್ ವಿಕ್ರಮ್ ಅವರೇ.
ನಮಸ್ಕಾರ.
ಈಗ ಪ್ರಾರಂಭದಲ್ಲಿ ನಾವೇನು ಮಾರ್ಚ್ 10ರಿಂದ 16ರವರೆಗೆ ಈ ವಿಶ್ವ GLAUCOMA ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ, ಇದರ ಮಹತ್ವ ಏನು ಅಂತೀರಿ?
ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಈ ವಿಶ್ವ GLAUCOMA ಸಪ್ತಾಹ ಅಂದರೆ world GLAUCOMA WEEK ಆಚರಿಸ್ತಾ ಬರ್ತಾ ಇರೋದು ಒಂದು ಉತ್ತಮ ಬೆಳವಣಿಗೆ. ಯಾಕೆ ಅಂತ ಹೇಳಿದ್ರೆ, GLAUCOMA ಅನ್ನೋದು ಒಂದು ಕಣ್ಣಿನಲ್ಲಿ ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ, ಒಂದು ಗುಣಲಕ್ಷಣಗಳಿಲ್ಲದೆ ಬರ್ತಾ ಇರೋ ಒಂದು ಕಾಯಿಲೆ. ಹಾಗೂ ಇದನ್ನು ಒಂದು ಇರ್ರಿವರ್ಸಿಬಲ್ ಕಾಸ್ ಆಫ್ ಬ್ಲೈಂಡ್ನೆಸ್ ಅಂತ ಹೇಳ್ತೀವಿ. ಒಂದು ಅಂಕಿ ಅಂಶಗಳ ಪ್ರಕಾರ ಭಾರತ ದೇಶದಲ್ಲಿ 1,20,00,000 ಜನ ಈ ಗ್ಲಾಕೋಮಾಯಿಂದ ಸಫರ್ ಆಗ್ತಾ ಇದ್ದಾರೆ. ಇಷ್ಟು GLAUCOMA ಪೇಷಂಟ್ಸಲ್ಲಿ ಒಂದು 2 ಲಕ್ಷ ಅಷ್ಟು ಜನ ಕುರುಡುತನ ಹೊಂದಿದ್ದಾರೆ, ಗ್ಲಾಕೋಮಾಯಿಂದ ಸಂಪೂರ್ಣ ಕುರುಡುತನವನ್ನು ಹೊಂದಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಜನರಿಗೆ ಒಂದು ಅರಿವು ಮೂಡಿಸೋದಕ್ಕೆ ಮತ್ತು ಇದರ ಬಗ್ಗೆ ಅರಿವು ಇರೋದ್ರಿಂದ ಅವರು ಸೂಕ್ತ ಸಮಯದಲ್ಲಿ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಶಾಶ್ವತ ಕುರುಡುತನದಿಂದ ಅವ್ರನ್ನ ತಪ್ಪಿಸ್ಬೇಕು, ಗ್ಲಾಕೋಮಾದಿಂದ ಕುರುಡುತನ ಪ್ರಮಾಣವನ್ನು ಕಮ್ಮಿ ಮಾಡೋಕ್ಕೋಸ್ಕರ ಜನರಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ಈ ವೀಕನ್ನು GLAUCOMA WEEK ಅಂತ ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಅಂದರೆ ಪ್ರಥಮವಾಗಿ ಯಾವ ವರ್ಷ ಈ ವಿಶ್ವ GLAUCOMA ಸಪ್ತಾಹವನ್ನು ಆಚರಿಸಲಾಯಿತು?
ಇದು 2010ರಲ್ಲಿ ಈ GLAUCOMA ಸ್ಪೆಷಲಿಸ್ಟ್ ಅಂತ ಏನು ಹೇಳ್ತೀವಿ, ಕಣ್ಣಿನ ಡಾಕ್ಟರ್ಸಲ್ಲೇ ಒಂದು GLAUCOMA ಸ್ಪೆಷಲೈಸೇಷನ್ ಮಾಡಿದವರು ಒಂದು ಸಂಘದಿಂದ ಸಪ್ತಾಹವನ್ನು ಆಚರಿಸೋಕ್ಕೆ ಶುರು ಮಾಡಿದ್ದಾರೆ.
ಈಗ ವಿಶ್ವ GLAUCOMA ಸಪ್ತಾಹದ ಬಗ್ಗೆ ನಾವು ಪರಿಚಯ ಮಾಡ್ಕೊಂಡ್ವಿ. ನಮ್ಮ ಕೇಳುಗರಿಗೆ ಈ GLAUCOMA ಅಂದ್ರೆ ಏನು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ ಸರಳವಾಗಿ?
ನಮ್ಮ ಕಣ್ಣಿನಲ್ಲಿ ಒಂದು ದ್ರವ ರೂಪದ ವಸ್ತು ಇರುತ್ತೆ. ಅದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟ್, ಮುಖ್ಯವಾದದ್ದು. ಸರಳವಾಗಿ ಹೇಳಬೇಕಂದ್ರೆ ನಮಗೆ ಬ್ಲಡ್ ಪ್ರೆಷರ್ ಹೇಗೆ ನಾವು ನೋಡ್ಕೋತೀವಿ, ಅದೇ ಥರ ಕಣ್ಣಿನ ಒಳಗಡೆ ಒಂದು ಪ್ರೆಷರ್ ಇರುತ್ತೆ, ಒತ್ತಡ.
ಒತ್ತಡ.
ಅದಕ್ಕೆ ಇಂಟ್ರಾ ಆಕ್ಯುಲಾರ್ ಪ್ರೆಷರ್ ಅಂತ ಹೇಳ್ತೀವಿ. ಅದು 20 ಮಿಲಿಮೀಟರ್ ಆಫ್ ಮರ್ಕ್ಯೂರಿಗಿಂತ ಕಡಿಮೆ ಇರಬೇಕು.
ಯಾವಾಗ ಇದು 20 ಮಿಲಿಮೀಟರ್ ಆಫ್ ಮರ್ಕ್ಯೂರಿಗಿಂತ ಜಾಸ್ತಿ ಆಗುತ್ತೆ, ಇದು ಕಣ್ಣಿನ ದೃಷ್ಟಿ ನರ ಅಂತ ಏನು ಹೇಳ್ತೀವಿ ಅದರ ಮೇಲೆ ಒತ್ತಡವನ್ನು ಹೇರಿ ಅದರ ರಕ್ತ ಚಲನೆಯನ್ನು ಕಮ್ಮಿ ಮಾಡಿ ಆ ನರ ಕ್ರಮೇಣವಾಗಿ ಸತ್ತೋಗುತ್ತೆ.
ಹಾಂ ಹಾಂ
ಸೊ ದೃಷ್ಟಿ ನರ ಯಾವಾಗ ಸತ್ತೋಗತ್ತೆ, ಪೇಷಂಟ್ಗೆ ಕುರುಡುತನ ಅನ್ನೋದು ಬರುತ್ತೆ.
ಹ್ಞೂ ಹಾಂ ಹಾಂ. ಇನ್ನು ಮುಖ್ಯವಾಗಿ ಈ GLAUCOMA ಕಾಯಿಲೆಯ ಲಕ್ಷಣಗಳೇನು ಅಂತೀರಿ?
ಈ ಗ್ಲಾಕೋಮಲ್ಲಿ ಎರಡು ಥರ ಟೈಪ್ಸ್ ಇದೆ. ಒಂದು ಓಪನ್ ಆ್ಯಂಗಲ್ GLAUCOMA, ಇನ್ನೊಂದು ಆ್ಯಂಗಲ್ ಕ್ಲೋಷರ್ GLAUCOMA ಅಂತ.
ಹ್ಞೂ
ಈ ಓಪನ್ ಆ್ಯಂಗಲ್ ಗ್ಲಾಕೋಮಾಲಿ ಯಾವುದೇ ಥರ ಮುನ್ಸೂಚನೆ ಹಾಗೂ ಗುಣಲಕ್ಷಣಗಳು ಇರೋದಿಲ್ಲ.
ಹ್ಞೂ
ಅದೇ ಇದರ ವಿಶಿಷ್ಟತೆ. ಪೇಷಂಟು ಚೆನ್ನಾಗೇ ನಾನು ಓದ್ತಾ ಇದ್ದೀನಿ, ನ್ಯೂಸ್ ಪೇಪರ್ ಓದ್ತೀನಿ, ಮೊಬೈಲ್ ನೋಡ್ತೀನಿ, ದೈನಂದಿನ ಕೆಲಸ ಮಾಡ್ಕೋತೀನಿ ಅಂತಲೇ ಅಂದ್ಕೊಂಡಿರ್ತಾರೆ. ಬಟ್ ಅವರಲ್ಲಿ GLAUCOMA ಕಾಯಿಲೆಗಳು ಇರ್ಬೋದು, ಯಾವುದೇ ಒಂದು ಗುಣಲಕ್ಷಣಗಳು ಇರೋದಿಲ್ಲ. ಇದೇ ಈ ಕಾಯಿಲೆಯ ವಿಶಿಷ್ಟತೆ.
ಹ್ಞೂ
ಇನ್ನೊಂದು ಆ್ಯಂಗಲ್ ಕ್ಲೋಷರ್ GLAUCOMA ಅಂತ ಏನು ಹೇಳಿದೆ, ಅದರಲ್ಲಿ 40 ವರ್ಷದ ಮೇಲೆ ಇರೋರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಕಣ್ಣಿನಲ್ಲಿ ನೋವು, ಕಣ್ಣು ಕೆಂಪಾಗೋದು, ತಲೆನೋವು ಬರೋದು, ಲೈಟ್ ನೋಡಿದಾಗ ಲೈಟಿನ ಸುತ್ತ ಒಂದು ರೈನ್ಬೋ ಥರ ಒಂದು ಕಲರ್ಸ್ ಕಾಣೋದು, ವಾಂತಿ ಬರೋದು, ಇದೆಲ್ಲ ಲಕ್ಷಣಗಳಿರುತ್ತೆ ಆ್ಯಂಗಲ್ ಕ್ಲೋಷರ್ ಗ್ಲಾಕೋಮಾದಲ್ಲಿ.
ಹ್ಞೂ ಓಹೋ. ಹ್ಞೂ ಅಂದರೆ ಇನ್ನು ಮುಖ್ಯವಾಗಿ ಈ GLAUCOMA ಕಣ್ಣಿನ ಕಾಯಿಲೆ ಇದೆಯಲ್ಲ, ಇದು ಬರೋದಕ್ಕೆ ಏನು ಕಾರಣ ಅಂತೀರಿ?
ಇದು GLAUCOMA ಅನ್ನೋದು ಒಂದು ಆನುವಂಶಿಕ ಕಾಯಿಲೆನೂ ಆಗಿರುತ್ತೆ, ಹೆರಿಡಿಟ್ರಿ.
ಹ್ಞೂ
ಈಗ ತಂದೆ ತಾಯಿ ಇಲ್ಲ ಅಕ್ಕ ತಂಗಿ ಯಾರಿಗಾದ್ರೂ ಇದ್ದರೆ ಆ ಫ್ಯಾಮಿಲಿಲಿ ಬರೋ ಚಾನ್ಸಸ್ ಇರುತ್ತೆ. ಎರಡನೇದು ಸಮೀಪ ದೃಷ್ಟಿದೋಷ, ಶಾರ್ಟ್ ಸೈಟೆಡ್ನೆಸ್ ಅಂತ ಏನು ಹೇಳ್ತೀವಿ, ಮಯೋಪಿಯಾ ಅಂತ, ಅಂಥವ್ರಿಗೆ GLAUCOMA ಬರೋ ಚಾನ್ಸಸ್ ಜಾಸ್ತಿ.
ಹ್ಞೂ
ಸಕ್ಕರೆ ಕಾಯಿಲೆಯಿಂದ ನರಳ್ತಾ ಇರೋರು, BP ಇರೋರು, ಹೈಪರ್ ಟೆನ್ಷನ್, BP ಜಾಸ್ತಿ, ರಕ್ತ ಒತ್ತಡ ಜಾಸ್ತಿ ಇರೋರು, ಹಿಂದೆ ಕಣ್ಣಿಗೆ ಏನಾದರೂ ಏಟು ಬಿದ್ದಿರ್ಬೋದು, ಏನೇ ಕಾರಣ ಆಗಿರ್ಬೋದು, ಕಣ್ಣಿಗೆ ಏಟು ಆಗಿರೋರು, ಇಂಥವ್ರಿಗೆ GLAUCOMA ಬರೋ ಚಾನ್ಸಸ್ಸು ಜಾಸ್ತಿ.
ಹ್ಞೂ ರಕ್ತದ ಒತ್ತಡ, ಹ್ಞೂ ಹ್ಞೂ ಹ್ಞೂ
ನಾ ಈಗ ಏನು ಹೇಳಿದೆ, ಇವರನ್ನು ಬಿಟ್ಟು ಕೂಡ ಉಳಿದವ್ರಿಗೂ ಕೂಡ ಬರೋ ಸಾಧ್ಯತೆಗಳು ಇದೆ, ಬಟ್ ಇವರಲ್ಲಿ ಸಾಧ್ಯತೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಹ್ಞೂ ಅಂದರೆ ನಾವು ಯಾವ ರೀತಿಯ ಒಂದು ಪರೀಕ್ಷೆಯಿಂದ ಈ GLAUCOMA ಕಾಯಿಲೆಯನ್ನು ಪತ್ತೆ ಹಚ್ಚಬೋದು ಅಂತೀರಿ?
ಈಗ 40 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಕಡ್ಡಾಯವಾಗಿ ನೇತ್ರತಜ್ಞರಲ್ಲಿ ಪ್ರತಿ ವರ್ಷ ಕಣ್ಣಿನ ಪ್ರೆಷರನ್ನು ಚೆಕ್ ಮಾಡಿಸ್ಕೋಬೇಕು.
ಹ್ಞೂ ಹ್ಞೂ
ನಾವು ಹೇಗೆ ಒಬ್ಬ ಪೇಷಂಟು ನಮ್ಮ ಹತ್ರ ಬಂದಾಗ ಫಸ್ಟು ನಾವು ಅವ್ರಿಗೆ ಕಣ್ಣಿನ ಪ್ರೆಷರನ್ನು ಚೆಕ್ ಮಾಡ್ತೀವಿ.
ಹ್ಞೂ
ಆಮೇಲೆ ದೃಷ್ಟಿ ನರ, ನಾವು ಡೈಲೇಟೆಡ್ ಫಂಡಸ್ ಎಕ್ಸಾಮಿನೇಷನ್ ಅಂತೀವಿ.
ಹ್ಞೂ
ಸೊ ದೃಷ್ಟಿ ನರವನ್ನು ಒಂದ್ಸಲಿ ಚೆಕ್ ಮಾಡ್ತೀವಿ.
ಹ್ಞೂ
ಒಂದು ವೇಳೆ ಈ ಪ್ರೆಷರು 20 ಮಿಲಿಮೀಟರ್ ಆಫ್ ಮರ್ಕ್ಯೂರಿಗಿಂತ ಜಾಸ್ತಿ ಇದ್ದರೆ ಅಥವಾ ದೃಷ್ಟಿ ನರದಲ್ಲಿ ಏನಾದರೂ GLAUCOMA ಇರುವಂಥ ಚಿಹ್ನೆಗಳು ಕಂಡು ಬಂದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಟೆಸ್ಟ್ಗಳಿಗೆ ಒಳಪಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಥರ ಅಂದರೆ ಒಂದು ವಿಜುವಲ್ ಫೀಲ್ಡ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ.
ಹ್ಞೂ
ಅದಕ್ಕೆ ವಿಜುವಲ್ ಫೀಲ್ಡ್ಸಲ್ಲಿ ಪೇಷಂಟ್ಗೆ ಸುತ್ತಮುತ್ತ ಇರುವಂಥದ್ದು ಅವರ ದೃಷ್ಟಿಕೋನ ಹೇಗಿದೆ, ಮೇಲೆ ಕೆಳಗಡೆ ರೈಟ್ ಆ್ಯಂಡ್ ಲೆಫ್ಟ್ ಅವರ ದೃಷ್ಟಿಕೋನ ಹೇಗಿದೆ ಅನ್ನೋದನ್ನು ನಾವು ಅದರಲ್ಲಿ ಗೊತ್ತಾಗುತ್ತೆ.
ಹಾಂ, ಅಂದರೆ ಪೆರಿಫೆರಲ್ ವಿಷನ್ ಅಂತೀವಲ್ಲ,
ಪೆರಿಫೆರಲ್ ವಿಷನ್ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಗ್ಲಾಕೋಮಾದಲ್ಲಿ ಅದೇ ಎಫೆಕ್ಟ್ ಆಗೋದು ಪೆರಿಫೆರಲ್ ವಿಷನ್. ಸೊ ಅದನ್ನು ನಾವು ಚೆಕ್ ಮಾಡ್ತೀವಿ.
ಹಾಂ, ಅಂದರೆ ನಾವು ನೇರವಾಗಿ ನೋಡೋದಲ್ಲದೆ ಅಕ್ಕಪಕ್ಕದಲ್ಲಿರೋದು ಸ್ಥೂಲವಾಗಿ ನಮಗೆ ಗೊತ್ತಾಗ್ತಾ ಇರುತ್ತೆ.
ಹಾಂ, ಒಬ್ಬ ನಾರ್ಮಲ್ ಮನುಷ್ಯನಿಗೆ ನಾವು ನೇರವಾಗಿ ನೋಡೋದು ಗೊತ್ತಾಗುತ್ತೆ. ಗ್ಲಾಕೋಮಾದಲ್ಲಿ ಇದು ಕಮ್ಮಿ ಆಗ್ತಾ ಬರುತ್ತೆ, ಈ ದೃಷ್ಟಿಕೋನ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ.
ಓಹೋ ಹ್ಞೂ.
ಸೊ ಇದು ಫಸ್ಟ್ ಗೊತ್ತಾಗೋದಿಲ್ಲ ಪೇಷಂಟ್ಗೆ, ಅದು ತುಂಬ ಕಮ್ಮಿ ಆದಾಗ ಅವ್ರಿಗೆ ಒಂದು ಅದನ್ನು ಅರಿವಾಗುತ್ತೆ
ಓಹೋ, ದೃಷ್ಟಿಯ ವಿಶಾಲತೆ ಸಂಕುಚಿತವಾಗ್ತಾ ಬರುತ್ತೆ.
ಬರುತ್ತೆ.
ಓಹೋ, ಇದೊಂದು ಸಂಕುಚಿತ ದೃಷ್ಟಿ ಅಂತ ಹೇಳ್ಬೋದು.
ಹೌದು.
ಅಂದರೆ ಈಗ ನಾವು ಟನಲ್ ವಿಷನ್ ಅಂತ ಒಂದು ಕೇಳ್ತೀವಿ, ಸುರಂಗ ದೃಷ್ಟಿ ಅಂತ. ಅದು ಯಾವ ಹಂತದಲ್ಲಿ ಬರುತ್ತೆ?
ಅದು ತುಂಬ ಅಡ್ವಾನ್ಸ್ಡ್ ಸ್ಟೇಜ್ ಆಫ್ GLAUCOMA. ಪೇಷಂಟ್ಗೆ ಟ್ರೀಟ್ಮೆಂಟ್ಗೆ ತೊಗೊಳಕ್ಕೆ ಗೊತ್ತಾಗಿಲ್ಲ, ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಅಂದಾಗ ಅದು ಎಲ್ಲ ದೃಷ್ಟಿ ನರನೆಲ್ಲ ಹಾಳು ಮಾಡಿದಾಗ ಪೇಷಂಟ್ ಪೆರಿಫೆರಲ್ ವಿಷನ್ ಹೋಗಿ ಅದು ಕಡೆಗೆ ಅವ್ರಿಗೆ ಟನಲ್ ವಿಷನ್, ಒಂದು ಚಿಕ್ಕ ಟನಲಲ್ಲಿ ನೋಡಿದ್ರೆ ಎಷ್ಟು ಕಾಣುತ್ತೆ ಅಷ್ಟು ಮಾತ್ರ ಅವ್ರಿಗೆ ಕಾಣಿಸ್ತಾ ಇರುತ್ತೆ.
ಹಾಂ ಹಾಂ,
ಅವರು ಒಂದು ಮನುಷ್ಯನ ಮುಖ ನೋಡಿದ್ರೆ ಬರೀ ಮುಖ ಮಾತ್ರ ಕಾಣಿಸುತ್ತೆ, ಅವರ ಶರೀರ ನೋಡ್ಬೇಕಂದ್ರೆ ಪುನಃ ಬಗ್ಗಿ ತಲೆ ಬಗ್ಸಿ ನೋಡ್ಬೇಕಾ, ತಿರುಗಿಸಿ ನೋಡಬೇಕಾಗತ್ತೆ.
ಆ ಕಡೆ ಈ ಕಡೆ ತಿರುಗಿಸಿ ನೋಡ್ಬೇಕಾಗತ್ತೆ.
ಅಂಥ ಪರಿಸ್ಥಿತಿಗೆ ಬಂದಾಗ ಅದು ಅಡ್ವಾನ್ಸ್ ಸ್ಟೇಜ್ ಅಂತ ಹೇಳ್ತೀವಿ.
ಅಂದರೆ ಕಣ್ಣಲ್ಲಿ ನೋವು ಬರೋದು, ಒತ್ತಡ ಬರೋದು, ಈ ರೀತಿ ಏನಾದರೂ ಲಕ್ಷಣಗಳು ನಮಗೆ ಬರ್ತಾವ ಪ್ರಾರಂಭದಲ್ಲಿ?
ತುಂಬ ಕಮ್ಮಿ ಪ್ರಮಾಣ ಅಂಥವ್ರಿಗೆ ಮಾತ್ರ, 100ರಲ್ಲಿ ಒಂದು 2-3 ಜನಕ್ಕೆ ಮಾತ್ರ ತಲೆನೋವು ಇಲ್ಲ ಮಂದದೃಷ್ಟಿ ಆಗ್ಬೋದು. ಬಾಕಿ 97% ಜನಕ್ಕೆ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ.
ಹಾಗಾದರೆ ಡಾಕ್ಟರ್ ವಿಕ್ರಮ್ ಅವರೇ, ಈ GLAUCOMA ಕಾಯಿಲೆಯ ಲಕ್ಷಣಗಳನ್ನ ಕೇಳ್ತಾ ಇದ್ದರೆ ಇದು ಬಹಳ ನಮಗೆ ಭಯವನ್ನು ಉಂಟು ಮಾಡುವಂಥ ಕಾಯಿಲೆನೇ ಅಂತ ಹೇಳ್ಬೋದು. ಹಾಗಾದರೆ ಇದು ಬರದ ಹಾಗೆ ಹೇಗೆ ತಡೆಗಟ್ಬೋದು ಅಂತೀರಿ?
ಸೊ ಇದುವರೆಗೂ GLAUCOMA ಬರ್ದೇ ಇರೋ ಹಾಗೆ ತಡೆಗಟ್ಟಕ್ಕೆ ಯಾವುದೇ ಥರ ಒಂದು ಮಾರ್ಗೋಪಾಯಗಳು ಇಲ್ಲ.
ಹ್ಞೂ
ಯಾರಿಗೆ ಬೇಕಾದರೂ ಇದು ಕಾಯಿಲೆ GLAUCOMA ಬರ್ಬೋದು. ಇದು ಬಡವ ಶ್ರೀಮಂತ ಅನ್ನೋದನ್ನು ನೋಡದೆ ಎಂಥವ್ರು ಕೂಡ ಆದರೂ ಬರ್ಬೋದು.
ಹ್ಞೂ
ವಿದ್ಯಾವಂತ ಅವಿದ್ಯಾವಂತ ಅನ್ನೋದನ್ನು ಇರೋದಿಲ್ಲ, ಯಾರಿಗೆ ಬೇಕಾದ್ರೂ ಇಂಥ GLAUCOMA ಕಾಯಿಲೆ ಬರ್ಬೋದು.
ಹ್ಞೂ
ಇದರಲ್ಲಿ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ, ಆದಷ್ಟು ಬೇಗ ಪತ್ತೆ ಹಚ್ಚಿ ಅದಕ್ಕೆ ನಾವು ಔಷಧೋಪಚಾರ ಮಾಡೋದ್ರಿಂದ ಕಣ್ಣಿನ ನರಕ್ಕೆ ಆಗುವಂಥ ಹಾನಿಯನ್ನು ನಾವು ಮುಂಚೆನೇ ತಡೆಗಟ್ಟಬೇಕು.
ಹ್ಞೂ ಹ್ಞೂ ಏನು? ಹ್ಞೂ ಹ್ಞೂ.
ಯಾಕಂದರೆ ನಾನು ಫಸ್ಟೇ ಹೇಳ್ದಂಗೆ it is irreversible cause of blindness.
ಓಹೋ. ಹ್ಞೂ
ಮತ್ತು ಸೈಲೆಂಟ್ ಥೀಫ್ ಆಫ್ ಸೈಟ್ ಅಂತ ಹೇಳ್ತೀವಿ.
ಹ್ಞೂ
ಒಂದು ಗೊತ್ತಾಗೋದಿಲ್ಲ ಬರೋದು, ಸೈಲೆಂಟ್ ಥೀಫ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೆಕೆಂಡು ಇರ್ರಿವರ್ಸಿಬಲ್. ಇವಾಗ ಒಂದು ಸತಿ ದೃಷ್ಟಿಕೋನ ಸಂಕುಚಿತ ಆದಮೇಲೆ ಎಷ್ಟೇ ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಕೊಟ್ಟರು ಆ ದೃಷ್ಟಿಕೋನ ನಾರ್ಮಲ್ ಸ್ಟೇಜ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಈಗ ಏನಿದೆ ಅದನ್ನು ನಾವು ಜೀವನ ಪರ್ಯಂತ ಉಳಿಸ್ಕೋಬೇಕಾಗತ್ತೆ ಪೇಷಂಟಿಗೆ.
ಹ್ಞೂ
ಸೊ ಅದರಿಂದ ಮುಂಚಿತವಾಗೇ ಇದನ್ನು ಕಾಯಿಲೆನ ಕಂಡುಹಿಡಿದು ಔಷಧೋಪಚಾರ ಮಾಡೋದು ಮುಖ್ಯ ಆಗುತ್ತೆ.
ಹ್ಞೂ. ಜೊತೆಗೆ ನಮ್ಮ ಜೀವನ ಶೈಲಿ ಕಾಯಿಲೆಗಳನ್ನು ಕೂಡ ನಾವು ನಿರ್ವಹಣೆ ಮಾಡ್ಕೋಬೇಕಾಗತ್ತೆ.
ಖಂಡಿತ ಡಯಾಬಿಟಿಸ್ ಇದ್ದರೆ, ಇಲ್ಲ ರಕ್ತ ಒತ್ತಡ ಇದ್ದರೆ, ಇಲ್ಲ ಬೇರೆ ಏನಾದರೂ ಸಿಸ್ಟಮಿಕ್ ಡಿಸೀಸ್ ಇದ್ದರೂ ಕೂಡ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ.
ಈಗ ಒಂದ್ಸರಿ ನೀವು ಪರೀಕ್ಷೆ ಮಾಡಿ ಇವ್ರಿಗೆ GLAUCOMA ಕಾಯಿಲೆ ಇದೆ ಅಂತ ಖಚಿತ ಆದಮೇಲೆ ಏನೇನು ಚಿಕಿತ್ಸಾ ಕ್ರಮಗಳನ್ನು ಕೈಗೊಳ್ಬೋದು ಅಂತೀರಿ?
ಚಿಕಿತ್ಸಾ ಕ್ರಮದಲ್ಲಿ 3 ವಿಧಾನಗಳಿದೆ.
ಹ್ಞೂ ಹ್ಞೂ
ಒಂದು ಐ ಡ್ರಾಪ್ಸ್, ಒಳ್ಳೊಳ್ಳೆ ಔಷಧಿಗಳು ಬಂದಿದೆ. ಒಂದು 5 ಥರ ಡಿಫ್ರೆಂಟ್ ಟೈಪ್ಸ್ ಆಫ್ I ಡ್ರಾಪ್ಸ್ಗಳಿದೆ, combination use ಮಾಡ್ತೀವಿ.
ಹ್ಞೂ
ಬಟ್ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ ಪೇಷಂಟ್ಸು ಆ ಟೈಮಿಂಗ್ಸ್ ಪ್ರಕಾರ ಹಾಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಡಾಕ್ಟ್ರ್ ಹೇಳ್ದಂಗೆ ಇಲ್ಲ ಬೆಳಿಗ್ಗೆ ಸಂಜೆ ಇಲ್ಲ 3 ಹೊತ್ತು ಏನು ಹೇಳ್ತೀವಿ ಅದರ ಪ್ರಕಾರ ಫಾಲೋ ಮಾಡಿ ಹಾಕೋಬೇಕಾಗತ್ತೆ ಡ್ರಾಪ್ಸು.
ಹ್ಞೂ ಹ್ಞೂ
ಸೆಕೆಂಡು ಇನ್ನೊಂದು ಏನಾಗುತ್ತೆ ಮೇಯ್ನ್ ಈ GLAUCOMA ಪೇಷಂಟ್ಸಲ್ಲಿ ನಾವು ನೋಡಿರೋ ಹಂಗೆ ಅಂದರೆ ಒಂದು 10 ಜನರಲ್ಲಿ 7 ಜನ ಕರೆಕ್ಟಾಗಿ ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು 3 ಜನ ನಾ ಡ್ರಾಪ್ಸ್ ಹಾಕಿದ್ರು ಬಿಟ್ಟರು ನನ್ನ ದೃಷ್ಟಿ ಅಷ್ಟೇ ಇದೆ, ನನಗೇನು ಡಿಫ್ರೆನ್ಸ್ ಇಲ್ಲ, ನಾನು ಹಾಕಿದ್ರೆ ಆಯಿತು ಅಂತ ಒಂದು ನಿರ್ಲಕ್ಷ್ಯ ತೋರ್ತಾರೆ.
ಹ್ಞೂ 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 ಹಾಂ
ಅದನ್ನು ಮಾಡಬಾರ್ದು. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೇ ಡ್ಯಾಮೇಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವಾಗ ನೋವಾದರೆ ನಾವು ನೋವಿಗೆ ಮಾತ್ರೆ ತಿಂತೀವಿ, ನೋವು ಕಮ್ಮಿ ಆಗುತ್ತೆ.
ಹ್ಞೂ
GLAUCOMA ಹಾಗಲ್ಲ, ಇದಕ್ಕೆ ಗುಣಲಕ್ಷಣಗಳೇ ಇಲ್ಲ.
ಹ್ಞೂ
ನಾ ಡ್ರಾಪ್ಸ್ ಹಾಕ್ಕೊಂಡೆ, ನಾನು ಮೊದಲು ಹಂಗೆ ಕಾಣ್ತಾ ಇದೆ, ನಾ ಡ್ರಾಪ್ಸ್ ಹಾಕಿದ್ರು ನಾನು ಅಷ್ಟೇ ಕಾಣ್ತಾ ಇದೆ ಅಂತ ಹೇಳಿ ಅವರು ನಿರ್ಲಕ್ಷ್ಯ ಮಾಡ್ತಾರೆ.
ಹ್ಞೂ
10ರಲ್ಲಿ ಒಂದು 2-3 ಜನ ಆದರು ಅದನ್ನು ಮಾಡಬಾರ್ದು.
ಹ್ಞೂ ಹ್ಞೂ
ಹೇಳಿದ್ದಂಗೆ ಕರೆಕ್ಟಾಗಿ ಡ್ರಾಪ್ಸ್ನ ಟೈಮಿಗೆ ಸರಿಯಾಗಿ ಹಾಕೋಬೇಕು.
ಹ್ಞೂ
ವೈದ್ಯರ ಸಲಹೆಯಂತೆ 3 ತಿಂಗಳಿಗೆ 6 ತಿಂಗಳಿಗೊಂದ್ಸಲಿ ಚೆಕಪ್ಗೆ ಹೋಗ್ತಾ ಇರಬೇಕು.
ಹ್ಞೂ ಹ್ಞೂ
ಹೋದಾಗ ಅವರು ಕಣ್ಣಿನ ಒತ್ತಡ ಎಷ್ಟಿದೆ, ಮತ್ತು ದೃಷ್ಟಿನರ ಹೇಗೆ ಇದಿದೆ, ಚೆನ್ನಾಗಿದೆಯಾ, ಹೆಲ್ದಿ ಇದೆಯಾ, ಇಲ್ಲ ಜಾಸ್ತಿ ಆಗ್ತಿದೆಯಾ ಡ್ಯಾಮೇಜ್ ಅಂತ ನೋಡಿ ಹೇಳ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ವಿಧಾನ ಅಂದರೆ ನಾವು ಲೇಸರ್ ಚಿಕಿತ್ಸೆಗಳಿದೆ ಕಣ್ಣಿಗೆ, ಅದನ್ನು ಕೂಡ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಎರಡು ಮಾಡಿನೂ ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ ಒತ್ತಡ ಅಂತ ಹೇಳಿದ್ರೆ ನಾವು ಶಸ್ತ್ರಚಿಕಿತ್ಸೆ ಕೂಡ ಮಾಡಿ ಅದನ್ನು ಕಂಟ್ರೋಲನ್ನು ಮಾಡ್ತೀವಿ.
ಹ್ಞೂ ಹ್ಞೂ
ಶಸ್ತ್ರಚಿಕಿತ್ಸೆ ಮಾಡಿ ಪ್ರೆಷರ್ನ ಕಂಟ್ರೋಲನ್ನು ಮಾಡ್ತೀವಿ.
ಹ್ಞೂ ಈಗ GLAUCOMA ಕಾಯಿಲೆ ಇದೆಯಲ್ಲ, ಇದು ಮಕ್ಕಳಲ್ಲೂ ಕೂಡ ಬರಬಹುದೇ? ಅಂದರೆ ಅವರು ಹುಟ್ಟಿದ ತಕ್ಷಣ ಏನಾದರೂ ಬರಬಹುದಾ?
ಮಕ್ಕಳಲ್ಲಿ ಬರೋದು ವಿರಳ, ಅಂತೂ ಚಾನ್ಸಸ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಜುವೆನೈಲ್ GLAUCOMA ಅವ್ರ ಕಾಂಜೆನಿಟಲ್ GLAUCOMA ಅಂತ ಹೇಳ್ತೀವಿ.
ಹ್ಞೂ
ಅದು 6 ತಿಂಗಳಿಂದ 1 ವರ್ಷದ ಮಗುಗೆ ಬರೋ ಸಾಧ್ಯತೆಗಳಿದೆ.
ಹ್ಞೂ
ಮೇಯ್ನ್ ಲಕ್ಷಣಗಳು ಏನು ಅಂದರೆ, ಮಗು ಬೆಳಕನ್ನು ನೋಡೋಕ್ಕೆ ತುಂಬ ಕಷ್ಟಪಡುತ್ತೆ, ಮತ್ತು ಕಣ್ಣು ತುಂಬ ದೊಡ್ಡದಾಗಿದ್ದು ಅದಕ್ಕೆ ಬುಲ್ಸೈ ಅಂತ ಹೇಳ್ತೀವಿ, ಮತ್ತು ಕಣ್ಣಿನ ಕರಿಗುಡ್ಡೆ ಬ್ಲೂ ಕಲರ್ ಆಗಿರುತ್ತೆ, ನೀಲಿ ಬಣ್ಣ ಆಗಿರುತ್ತೆ.
ಹ್ಞೂ ನೀಲಿ ಬಣ್ಣ.
ಮತ್ತು ಆ ಮಗು ಬೆಳಕನ್ನು ನೋಡೋಕ್ಕಾಗದೆ ಈ ಕಣ್ಣಿನ ಕಾರ್ನಿಯಾ ಅಂತ ಏನು ಹೇಳ್ತೀವಿ ಅದರದ್ದು ಒಂದು ಎಡಿಮಾಯಿಂದ ಅದು ಬೆಳಕನ್ನು ನೋಡೋಕ್ಕಾಗದೆ ಯಾವಾಗಲೂ ದಿಂಬು ಕೆಳಗಡೆ ಮುಖನ ಮುಚ್ಕೊಳ್ಳುತ್ತೆ.
ಹ್ಞೂ
ಸೊ ಇಂಥದ್ದಿದ್ದಾಗ ತಕ್ಷಣ ನೇತ್ರತಜ್ಞರ ಹತ್ರ ಕರ್ಕೊಂಬಂದರೆ ಇಂಥ ಮಗುನ ಶಸ್ತ್ರಚಿಕಿತ್ಸೆ ಮಾಡಿ ಅದಕ್ಕೆ ಮುಂದೆ ಆಗುವಂಥ ಕಣ್ಣಿನ ನರಕ್ಕೆ ಡ್ಯಾಮೇಜ್ ಆಗಿ ಶಾಶ್ವತ ಕುರುಡುತನ ಅಂತ ಬರೋದನ್ನು ತಪ್ಪಿಸ್ಬೋದು.
ಈ ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಇದೆಯಲ್ಲ ನಮ್ಮ ಕೊಡಗು ಜಿಲ್ಲೆಯಲ್ಲಿ, ವಿಶ್ವ GLAUCOMA ಸಪ್ತಾಹದ ಸಂದರ್ಭದಲ್ಲಿ ಏನೇನು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತೆ ಸಾಧಾರಣವಾಗಿ ಅಂತೇಳಿ?
ಸಾಧಾರಣವಾಗಿ ನಾವು ಈಗ ಮಾಧ್ಯಮದ ಮೂಲಕ, ತಮ್ಮ ಮೂಲಕ ಈಗ ನಾವು ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಅಲ್ಲದೆ ಪಾಂಪ್ಲೆಟ್ಸು, ಭಿತ್ತಿಪತ್ರಗಳನ್ನ ಹಂಚೋದು, ಮತ್ತು ನ್ಯೂಸ್ ಪೇಪರಲ್ಲಿ ಆ್ಯಡ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈವನ್ TV channels ಕೂಡ ನಾವು
ಬಳಸ್ಕೊಳ್ತಾ ಇದ್ದೀರಿ.
ಇದ್ರ ಬಗ್ಗೆ ಅರಿವು ಮೂಡಿಸೋಕ್ಕೆ TV ಚಾನಲಲ್ಲೂ ಕೂಡ ಇದನ್ನು ಅಡ್ವರ್ಟೈಸ್ಮೆಂಟ್ಸ್ನ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದು ಅಲ್ಲದೆ ನಮ್ಮ ಜಿಲ್ಲಾ ಆಸ್ಪತ್ರೆ ಮಡಿಕೇರಿ ಅಲ್ಲಿ ಬರೋ ಪ್ರತಿಯೊಬ್ಬರು ಪೇಷಂಟ್ಸ್ಗೂ ನಾವು ಅಬೌವ್ 40 ಇಯರ್ಸು ನಾವು ಕಡ್ಡಾಯವಾಗಿ ಅವ್ರಿಗೆ ಇಂಟ್ರಾಕ್ಯುಲರ್ ಪ್ರೆಷರ್ನ ಚೆಕ್ ಮಾಡಿನೇ ನಾವು ನೆಕ್ಸ್ಟು ಅವ್ರಿಗೆ ಅದ್ರ ಬಗ್ಗೆ ಎಷ್ಟೋ ಜನಕ್ಕೆ ಅರಿವಿರಲ್ಲ, ಅದ್ರ ಬಗ್ಗೆ ನೋಡಿನೇ ಕಂಡುಹಿಡಿಯೋಕ್ಕೆ ಆದಷ್ಟು ನಾವು ಟ್ರೈ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಮ್ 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 ಅಂದರೆ ಕಣ್ಣಿನ ಒತ್ತಡವನ್ನು ಪರೀಕ್ಷೆ ಮಾಡದೆ ಇದರ ಪತ್ತೆ ಹಚ್ಚೋದಕ್ಕೆ ಇರುವಂಥ ಒಂದು ಮುಖ್ಯವಾದ ಒಂದು ಪರೀಕ್ಷೆ ಅಂತ ಹೇಳ್ಬೋದು.
ಹೌದು
ಅದನ್ನು ನೀವು ಹೆಚ್ಚು ಮಾಡ್ತಾ ಇದ್ದೀರಾ, ಅದಕ್ಕೆ ಒತ್ತು ಕೊಡ್ತಾ ಇದ್ದೀರಾ.
ಹೌದು.
ಈ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ವಿಕ್ರಮ್ ಅವರೇ?
ಈಗ ನಾವು ಸರ್ವೆ ಮಾಡಿರೋ ಪ್ರಕಾರ ಒಂದು 100 ಜನರನ್ನ ಕೇಳಿದ್ರೆ ಅವರಲ್ಲಿ ಒಂದು 40ರಿಂದ 50 ಜನರಿಗೆ GLAUCOMA ಒಂದು ವರ್ಡು ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಅರಿವು ಇರೋದಿಲ್ಲ, ಅದೇನು ಕಾಯಿಲೆ, ಅದಂದ್ರೆ ಏನು ಅಂತ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ಇದು ನಮಗೆ ಜನರಿಗೆ ಫಸ್ಟು ನಾವು ಅರ್ಥ ಮಾಡಿಸ್ಬೇಕು.
ಹ್ಮ್
ಅದ್ರ ಬಗ್ಗೆನೇ ನಾವು ಒತ್ತು ಕೊಡ್ತಾ ಇರೋದು. ಈಗ ನೇತ್ರತಜ್ಞನಾಗಿ ಪ್ರತಿಯೊಬ್ಬರಿಗೂ GLAUCOMA ಅಂದರೆ ಏನು, ಈ ಥರ ಅದು ಒಂದು ದೃಷ್ಟಿ ನರವನ್ನು ಹಾಳು ಮಾಡುವಂಥ ಒಂದು ಕಾಯಿಲೆ, ಕಣ್ಣಿನಲ್ಲಿ ಒಂದು ಒತ್ತಡ ಜಾಸ್ತಿ ಆಗುತ್ತೆ, ಅದರಿಂದ ನನಗೆ ತೊಂದರೆ ಆಗುತ್ತೆ ಅನ್ನೋದು ಜನರಿಗೆ ಗೊತ್ತಿರಬೇಕು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು 40 ವರ್ಷ ಆಗಿರೋರು ನೇತ್ರತಜ್ಞರ ಹತ್ರ ಬಂದು ನನಗೆ GLAUCOMA ಇದೆಯಾ ಇಲ್ವಾ, ನನಗೆ ಚೆಕ್ ಮಾಡಿ ಹೇಳಿ ಅನ್ನೋಷ್ಟು ಅವ್ರಿಗೆ ಅವೇರ್ನೆಸ್ ಬರಬೇಕು.
ಹ್ಮ್ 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 ಹಾಂ
Second leading cause of blindness ಅಂದರೆ GLAUCOMA.
ಓಹೋ. ಹ್ಮ್
ಸೊ ಅದನ್ನು ನಾವು ಕಮ್ಮಿ ಮಾಡ್ಕೊಂಬರ್ಬೇಕು, ಅದನ್ನು 6 or 7 ಸ್ಟೇಜಿಗೆ ತರಬೇಕು, ಅದಕ್ಕಿಂತ ನಾವು ಅದನ್ನು ಎಲಿಮಿನೇಟ್ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಇಷ್ಟು ಒಂದು ಕಷ್ಟಪಡ್ತಾ ಇರೋದು.
ಹ್ಮ್
ಜನರಿಗೆ ಅರಿವು ಬಂದು ಅವರಾಗೆ ಬಂದು ಮುಂದೆ ಬಂದು ನಂಗೆ 40 ವರ್ಷ ಆಗಿದೆ, ನನ್ನ ಕಣ್ಣು ಚೆಕ್ ಮಾಡಿ GLAUCOMA ಇದೆಯಾ ಇಲ್ವಾ ಅಂತ ಹೇಳಿ ಅಂತ ಆಗಬೇಕು.
ಹ್ಮ್
ಅಷ್ಟು ಮಟ್ಟಿಗೆ ಅರಿವು ಬಂದಾಗ ಮಾತ್ರ ನಾವು ಕುರುಡುತನವನ್ನು ಖಂಡಿತ ತಪ್ಪಿಸ್ಬೋದು. ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ ನೇತ್ರ ಚಿಕಿತ್ಸಾ ವಿಭಾಗದಲ್ಲಿ ಈ GLAUCOMA ಪೇಷಂಟ್ಸ್ಗೆ ಬೇಕಾಗಿರುವ ಎಲ್ಲ ಅಡ್ವಾನ್ಸ್ ಟೆಸ್ಟ್ಸ್ ಮಾಡೋಕ್ಕೆ ವಿಜುವಲ್ ಫೀಲ್ಡ್ ಅನಾಲಿಸಿಸ್ ಇದು ಲಭ್ಯ ಇದೆ.
ಹ್ಮ್ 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 ಹ್ಮ್
ಇದನ್ನು ಪೇಷಂಟ್ಸು ಜನ ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ತುಂಬ ಸಂತೋಷ ಡಾಕ್ಟರ್ ವಿಕ್ರಮ್ ಅವರೇ. ಈ ವಿಶ್ವ GLAUCOMA ಸಪ್ತಾಹದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ GLAUCOMA ಕಾಯಿಲೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ವಿಶ್ವ GLAUCOMA ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂಜೆ ವಿಕ್ರಮ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.